ನಮಸ್ತೆ ಕರ್ನಾಟಕ. ರಾತ್ರಿ ಕೆಲವು ಮರಗಳು ಜೀವಂತವಾಗಿರುತ್ತವೆ ಅಂತ ನಂಬಿಕೆ ಇದೆ. ವಿಶೇಷವಾಗಿ ಆಲದ ಮರ ದೇವತೆಗಳ ವಾಸ ಅಂತೆ. ಆದರೆ ರಾತ್ರಿ ಹತ್ತಿರ ಹೋದರೆ ಅದೇನೋ ಆಗುತ್ತಂತೆ. ದೇವರ ಪ್ರಭಾವನ ಅಥವಾ ದೆವ್ವದ ಪ್ರಭಾವನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಆಲದ ಮರದ ಧಾರ್ಮಿಕ ಮಹತ್ವ. ಒಂದನೇದಾಗಿ ವಿಷ್ಣು, ಶಿವ ಮತ್ತು ಬ್ರಹ್ಮನ ವಾಸಸ್ಥಳ. ಪುರಾಣಗಳಲ್ಲಿ ಹೇಳಿರುವಂತೆ ಆಲದ ಮರ ಮೂಲದಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು, ಎಲೆಗಳಲ್ಲಿ ಶಿವ ನೆಲೆಸಿದ್ದಾರೆ. ಆದ್ದರಿಂದ ಈ ಮರವನ್ನು ತ್ರಿಮೂರ್ತಿಯ ರೂಪವೆಂದು ಪೂಜಿಸಲಾಗುತ್ತದೆ. ಎರಡನೇದಾಗಿ ಭಗವದ್ಗೀತೆ ಉಲ್ಲೇಖ. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ, ಅಶ್ವತ್ಥಂ ಸರ್ವವೃಕ್ಷಾಣಾಂ, ಅಂದರೆ ಎಲ್ಲ ಮರಗಳಲ್ಲಿ ನಾನು ಆಲದ ಮರವೇ. ಇದು ಆಲದ ಮರದ ದೈವಿ ಮಹತ್ವವನ್ನು ಸಾರುತ್ತದೆ. ಮೂರನೇದಾಗಿ ಆಲದ ಮರದ ಪೂಜೆ ಮಹತ್ವ. ಪ್ರತಿ ಶನಿವಾರ ಅಥವಾ ಕಾರ್ತಿಕ ಮಾಸದಲ್ಲಿ ಆಲದ ಮರದ ಸುತ್ತ ಪ್ರದಕ್ಷಿಣೆ ಹಾಕುವುದು ಅತ್ಯಂತ ಪುಣ್ಯಕರ ಮತ್ತು ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಓಂ ನಮಃ ವೃಕ್ಷರಾಜಾಯ ಆಲಾಯ ನಮಃ ಎಂಬ ಈ ಮಂತ್ರವನ್ನು ಜಪ ಮಾಡಿದರೆ ಪಾಪಕ್ಷಯವಾಗುತ್ತದೆ. ಸ್ತ್ರೀಯರು ಸಂತಾನ ಪ್ರಾಪ್ತಿಗಾಗಿ ಅಥವಾ ಕುಟುಂಬ ಸೌಭಾಗ್ಯಕ್ಕಾಗಿ ಆಲದ ಮರದ ಸುತ್ತ ಏಳು ಸಾರಿ ತಂತಿ ದಾರ ಸುತ್ತುತ್ತಾರೆ. ಆಲದ ಮರವು ಇಪ್ಪತ್ನಾಲ್ಕು ಗಂಟೆಗಳಿಗೂ ಆಮ್ಲಜನಕ ಝೀರೋ ಪಾಯಿಂಟ್ ಟು ನೀಡುವ ಕೆಲವು ಮರಗಳಲ್ಲಿ ಒಂದಾಗಿದೆ. ಮನೆಯಲ್ಲಿ ಅಥವಾ ದೇವಸ್ಥಾನದ ಹತ್ತಿರ ಈ ಮರ ಇದ್ದರೆ ವಾತಾವರಣ ಶುದ್ಧ, ಶಾಂತ, ಶಕ್ತಿದಾಯಕವಾಗಿರುತ್ತದೆ. ಇದರ ಎಲೆಗಳು ಮತ್ತು ರಸವು ಔಷಧೀಯ ಗುಣಗಳಿಂದ ಕೂಡಿವೆ. ಕಫ, ಶ್ವಾಸಕೋಶ, ಚರ್ಮ ಸಮಸ್ಯೆಗಳಿಗೆ ಇದು ಉಪಯುಕ್ತವಾಗಿದೆ. ಆಲದ ಮರವನ್ನು ವಿಷ್ಣುವಿನ ಪ್ರತಿರೂಪವೆಂದು ಪೂಜಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಈ ಮರದ ಸುತ್ತ ದೀಪ ಹಚ್ಚುವುದು ಲಕ್ಷ್ಮೀನಾರಾಯಣರ ಆಶೀರ್ವಾದ ತರುತ್ತದೆ ಎಂಬ ನಂಬಿಕೆ ಇದೆ.
ಆಲದ ಮರದ ಪೂಜೆಯ ವಿಧಾನಗಳು. ಒಂದನೇದಾಗಿ, ಶುದ್ಧ ಮನಸ್ಸಿನಿಂದ ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡಬೇಕು. ಎರಡನೇದಾಗಿ, ಗಂಗಾಜಲ ಅಥವಾ ಹಾಲಿನಿಂದ ಬೇರುಗಳಿಗೆ ಅಭಿಷೇಕ ಮಾಡಬೇಕು. ಮೂರನೇದಾಗಿ, ಎಲೆಗಳಿಗೆ ಹೂವು ಹಚ್ಚಿ ಪ್ರಾರ್ಥನೆ ಮಾಡಬೇಕು. ನಾಲ್ಕನೇದಾಗಿ, ದೀಪ ಹಚ್ಚಿ ಆಲದ ಮರದ ಸುತ್ತ ಮೂರರಿಂದ ಏಳು ಬಾರಿ ಅಥವಾ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಐದನೇದಾಗಿ, ಓಂ ನಮೋ ವಟವೃಕ್ಷಾಯ ನಮಃ ಅಥವಾ ಓಂ ನಮೋ ನಾರಾಯಣಾಯ ನಮಃ ಎಂಬ ಜಪವನ್ನು ಪಠಿಸಬೇಕು. ಆಲದ ಮರದ ಆಶೀರ್ವಾದ ಮನೆಯಲ್ಲಿ ಧನ, ಸಂತಾನ ಭಾಗ್ಯ, ಆರೋಗ್ಯ, ಶಾಂತಿ ಇವುಗಳನ್ನು ತರುತ್ತದೆ. ಆಲದ ಮರ ಪೂಜೆಯಿಂದ ಸಿಗುವ ಪ್ರಮುಖ ಲಾಭಗಳು. ಒಂದನೇದಾಗಿ, ಆಧ್ಯಾತ್ಮಿಕ ಲಾಭಗಳು. ಅಂದರೆ ಆಲದ ಮರದ ಸುತ್ತ ದೀಪ ಹಚ್ಚುವುದು, ಪ್ರದಕ್ಷಿಣೆ ಹಾಕುವುದು, ಪ್ರಾರ್ಥನೆ ಮಾಡುವುದು ಪಾಪಕ್ಷಯ, ಪಿತೃದೋಷ ನಿವಾರಣೆ, ಸಂತಾನ ಪ್ರಾಪ್ತಿ, ಮಾನಸಿಕ ಶಾಂತಿ ಕೊಡುತ್ತದೆ. ಎರಡನೇದಾಗಿ, ವಿಷ್ಣು, ಶಿವ, ಬ್ರಹ್ಮ ತ್ರಿಮೂರ್ತಿಗಳ ಈ ಮರದಲ್ಲಿ ವಾಸಿಸುತ್ತಾರೆ. ಆದ್ದರಿಂದ ಪೂಜೆ ಮಾಡಿದರೆ ಎಲ್ಲ ದೇವರ ಆಶೀರ್ವಾದ ಸಿಗುತ್ತದೆ. ಶನಿವಾರ ಅಥವಾ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಿದರೆ ಶನಿದೋಷ, ಕುಜದೋಷ, ಪಿತೃದೋಷ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಆಲದ ಎಲೆ ಅಥವಾ ತುಂಡು ಇದ್ದರೆ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಎರಡನೇದಾಗಿ, ಆರೋಗ್ಯ ಲಾಭಗಳು. ಆಲದ ಮರವು ಹಗಲು ರಾತ್ರಿ ಎರಡು ಸಮಯದಲ್ಲೂ ಆಮ್ಲಜನಕ ಝೀರೋ ಪಾಯಿಂಟ್ ಟು ನೀಡುತ್ತದೆ. ಶ್ವಾಸಕೋಶ, ಹೃದಯಕ್ಕೆ ಶ್ರೇಷ್ಠವಾಗಿರುತ್ತದೆ. ಇದರ ಎಲೆ, ತೊಗಟೆ, ಬೇರಿನಲ್ಲಿ ಔಷಧೀಯ ಗುಣಗಳಿವೆ. ಎಲೆ ರಸ ಕಫ ಮತ್ತು ಜ್ವರ, ಮಲಬದ್ಧತೆಗೆ ನಿವಾರಣೆಯಾಗುತ್ತದೆ. ಬೇರಿನ ರಸ ಹೃದಯ ಬಲಪಡಿಸುವುದು, ಶರೀರ ಶಕ್ತಿ ಹೆಚ್ಚಿಸುತ್ತದೆ. ತೊಗಟೆ ಪುಡಿ ಮಧುಮೇಹ ಮತ್ತು ಚರ್ಮ ಸಮಸ್ಯೆಗಳಿಗೆ ಉಪಕಾರಿಯಾಗಿದೆ. ನೀವ್ಯಾರಾದರೂ ಇಂತಹ ಸಮಸ್ಯೆಗಳಿಗೆ ಒಳಗಾಗಿದ್ದರೆ ಇದು ಒಂದು ರಾಮಬಾಣ ಅಂತಲೇ ಹೇಳಬಹುದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟು ಮೂರನೇದಾಗಿ, ಮಾನಸಿಕ ಮತ್ತು ಶಕ್ತಿದಾಯಕ ಲಾಭಗಳು. ಆಲದ ಮರದ ಕೆಳಗೆ ಕುಳಿತು ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ, ಕೋಪ, ತಳಮಳ ಇವೆಲ್ಲವೂ ಕಡಿಮೆಯಾಗುತ್ತದೆ. ಆಲದ ಮರದ ಕಂಪನಗಳು ಮಾನವನ ಮೆದುಳಿನ ಶಾಂತಿ ಕೇಂದ್ರವನ್ನು ಪ್ರೇರೇಪಿಸುತ್ತವೆ. ನಾಲ್ಕನೇದಾಗಿ, ಸಾಂಸಾರಿಕ ಲಾಭಗಳು.
ಸಂತಾನ ಪ್ರಾಪ್ತಿ, ಐಶ್ವರ್ಯ, ಶಾಂತಿ, ಭಾಗ್ಯವೃದ್ಧಿ. ಆಲದ ಮರದ ಸುತ್ತ ಹುಡುಗ ಅಥವಾ ಹುಡುಗಿಯರು ಪೂಜೆ ಮಾಡಿದರೆ ಉತ್ತಮ ವಿವಾಹ ಯೋಗ ಸಿಗುತ್ತದೆ. ಕುಟುಂಬ ಕಲಹ, ಹಣ ನಷ್ಟ, ದುಃಖ ಇವುಗಳ ಕೂಡ ನಿವಾರಣೆಯಾಗುತ್ತವೆ. ಕಾರ್ತಿಕ ಮಾಸದ ಶನಿವಾರ ದೀಪ ಹಚ್ಚುವುದು ಶುಭಕರವಾಗಿದೆ. ಒಂದು ಸರಳ ಉಪಾಯ ಇದು ಅತ್ಯಂತ ಫಲಕಾರಿಯಾಗಿರುತ್ತದೆ. ಕಾರ್ತಿಕ ಮಾಸದಲ್ಲಿ ಶನಿವಾರ ಬೆಳಗ್ಗೆ ಆಲದ ಮರ ಸುತ್ತ ಏಳು ಬಾರಿ ಪ್ರದಕ್ಷಿಣೆ ಹಾಕಿ ಈ ಮಂತ್ರವನ್ನು ಮೂರು ಬಾರಿ ಹೇಳಿ. ಓಂ ನಮಃ ವಟವೃಕ್ಷಾಯ ನಮಃ ಅಥವಾ ಓಂ ನಮಃ ನಾರಾಯಣಾಯ ನಮಃ. ಇವೆರಡರಲ್ಲಿ ಯಾವುದಾದರೂ ಒಂದು ಮಂತ್ರವನ್ನು ನೀವು ಮೂರು ಬಾರಿ ಪಠಿಸಬೇಕು. ಇದು ಪಠಿಸುವುದರಿಂದ ಮನೆಯಲ್ಲಿ ಶಾಂತಿ, ಧನ, ಸೌಭಾಗ್ಯ, ಪಿತೃಶಾಂತಿ ತರುತ್ತದೆ. ಆಲದ ಮರ ಅಂದರೆ ದೇವರ ವಾಸಸ್ಥಳ ಮತ್ತು ಶಕ್ತಿ ಕೇಂದ್ರ ಮತ್ತು ಆರೋಗ್ಯದ ಮೂಲ. ಇದರ ಆರಾಧನೆ ಮಾಡಿದರೆ ಜೀವನದಲ್ಲಿ ಧನ, ಧರ್ಮ, ಸಂತಾನ, ಆರೋಗ್ಯ, ಶಾಂತಿ ಎಲ್ಲವೂ ದೊರೆಯುತ್ತವೆ. ಕೊನೆಯದಾಗಿ, ರಾತ್ರಿಯ ಸಮಯದಲ್ಲಿ ಆಲದ ಮರ ಪೂಜೆ ಯಾಕೆ ಮಾಡಬಾರ್ದು? ಆಲದ ಮರ ಹತ್ತಿರ ಯಾಕೆ ಹೋಗಬಾರದು? ಒಂದನೇದಾಗಿ, ದೇವರು ಮತ್ತು ಪಿತೃಗಳ ವಾಸಸ್ಥಳ. ಅಂದರೆ ಆಲದ ಮರ ಹತ್ತಿರ ಬನಿಯನ್ ಮರಗಳಲ್ಲಿ ಪಿತೃಗಳು ಮತ್ತು ದೇವತೆಗಳು ರಾತ್ರಿ ವೇಳೆ ವಿಶ್ರಾಂತಿ ಪಡೆಯುತ್ತಾರೆ ಎನ್ನುವುದು ಪುರಾಣಗಳಲ್ಲಿ ನಂಬಿಕೆ ಇದೆ. ವಿಶೇಷವಾಗಿ ಆಲದ ಮರ ಬೇರು ಭಾಗದಲ್ಲಿ ಯಮಧರ್ಮರಾಜನ ಶಕ್ತಿ, ಪಿತೃದೇವತೆಗಳ ಮತ್ತು ಶನಿಗ್ರಹದ ಶಕ್ತಿ ವಾಸವಾಗಿರುತ್ತದೆ ಎಂದು ಹೇಳಲಾಗಿದೆ. ಆ ಸಮಯದಲ್ಲಿ ಅಲ್ಲಿ ಹೋದರೆ ಅವರ ಶಕ್ತಿಗೆ ಅಡ್ಡಿಯಾಗುತ್ತದೆ ಎಂಬ ನಂಬಿಕೆ ಇದೆ. ರಾತ್ರಿ ಸಮಯದಲ್ಲಿ ಪ್ರೇತಾತ್ಮದ ಶಕ್ತಿಗಳು, ಯಕ್ಷ, ಯಕ್ಷಿಣಿ, ಪಿಶಾಚಿ ಶಕ್ತಿ ಸಕ್ರಿಯವಾಗಿರುತ್ತವೆ ಎಂದು ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಆದ್ದರಿಂದ ರಾತ್ರಿ ಅಲ್ಲಿ ಹೋದರೆ ಆ ಶಕ್ತಿ ದೇಹ ಮನಸ್ಸಿಗೆ ಹಾನಿ ಮಾಡುವ ಸಾಧ್ಯತೆ ಇದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.